ಕಳೆದ ಎರಡು ದಿನಗಳಿಂದ ಸುದ್ದಿಯಲ್ಲಿರೋದು ಒಂದೇ ಹೆಸರು, ವಿಲ್ಸನ್ ಗಾರ್ಡನ್ ನಾಗ. ಬೆಂಗಳೂರು ಕಂಡ ಅತಿ ಕುಖ್ಯಾತ ರೌಡಿ ಶೀಟರ್ ಈ ವಿಲ್ಸನ್ ಗಾರ್ಡನ್ ನಾಗ. ಈತನ ಜೊತೆಯಲ್ಲಿ ಕೊಲೆ ಕೇಸ್ನಲ್ಲಿ ಅಂಧರಾಗಿರುವ ದರ್ಶನ್ ಸ್ನೇಹ ಬೆಳೆಸ್ಕೊಂಡಿರೋದು ಯಾಕೆ, ಅದರಿಂದ ದರ್ಶನ್ಗೆ ಲಾಭ ಏನು, ಎಲ್ಲದರ ಬಗ್ಗೆ ನಿಮಗೆ ತಿಳಿಸುತ್ತೇವೆ. ದರ್ಶನ್ ಅಭಿಮಾನಿಗಳು ಈ ಸ್ಟೋರಿಯನ್ನ ನೋಡಲೇಬೇಕು. ಯಾಕಂದ್ರೆ ನಟ ದರ್ಶನ್ ಮಾಡಿರುವಂಥ ಸಹವಾಸ ಎಂಥದ್ದು ಅಂದ್ರೆ ಎಷ್ಟೋ ಕುಟುಂಬಗಳ ಸಾಕು ಕೈಗಳನ್ನೇ ಕತ್ತರಿಸಿದವನ ಸ್ನೇಹ, ಎಷ್ಟೋ ಕಡೆ ದರೋಡೆ ಮಾಡಿದವನ ಸ್ನೇಹ, ಎಷ್ಟೋ ಕುಟುಂಬಗಳನ್ನು ಸರ್ವನಾಶ ಮಾಡಿದವನ ಸ್ನೇಹ, ಎಷ್ಟೋ ಕುಟುಂಬಗಳು ಕಣ್ಣೀರಿನಲ್ಲೇ ಕೈ ತೊಳೆಯೋ ಹಾಗೆ ಮಾಡಿರೋನ ಸ್ನೇಹ. ಬೆಂಗಳೂರಿನ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿ ಕನ್ನಡ ನಟ ದರ್ಶನ್ ತೂಗುದೀಪ ಅವ್ರಿಗೆ ವಿಐಪಿ ಉಪಚಾರ ಸಿಗ್ತಿದೆ ಅನ್ನೋ ಫೋಟೋ ವೈರಲ್ ಆಗಿದೆ. ಅವರು ಟೀ ಮಗ್ ಮತ್ತು ಸಿಗರೇಟಿನೊಂದಿಗೆ ವಿಲ್ಸನ್ ಗಾರ್ಡನ್ ನಾಗನೊಂದಿಗೆ ಆರಾಮವಾಗಿದ್ದಾರೆ. ನಟ ದರ್ಶನ್ ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾಗಿದ್ದಾರೆ. ಆದ್ರೆ ವಿಲ್ಸನ್ ಗಾರ್ಡನ್ ನಾಗ ಯಾರು? ಈಗ ಹೇಳ್ತೇನೆ ವಿಲ್ಸನ್ ಗಾರ್ಡನ್ ನಾಗ ಎಂಬ ಪಾತಕಿಯ ಹಿಸ್ಟರಿ. ದರ್ಶನ್ ಜೊತೆಗಿನ ವೈರಲ್ ಛಾಯಾಚಿತ್ರದಲ್ಲಿ ಕಾಣಿಸಿಕೊಂಡಿರುವಂಥ J Nagaraj alias Wilson Garden Naga ತನ್ನ ಕುಖ್ಯಾತ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ಗೆ ಹೆಸರುವಾಸಿಯಾದಂಥ ರೌಡಿ ಶೀಟರ್. ಅಂದ್ರೆ ಒಂದು ಲೆಕ್ಕದಲ್ಲಿ ಹಿಸ್ಟರಿ ಶೀಟರ್. ಹಿಸ್ಟರಿ ಶೀಟರ್ ಅಂದ್ರೆ ಕ್ರಿಮಿನಲ್ ಚಟುವಟಿಕೆಗಳ ಸುದೀರ್ಘ ದಾಖಲೆಯನ್ನ ಹೊಂದಿರೋ ಮತ್ತು ಪದೇ ಪದೇ ಪೊಲೀಸರು ವಿಚಾರಣೆ ಮಾಡುವ ವ್ಯಕ್ತಿ. ಅವರಲ್ಲಿ ನಾಗನೂ ಕೂಡ ಒಬ್ಬ. ಬೆಂಗಳೂರು ಮೂಲದ ನಾಗ ಕೊಲೆ, ಸುಲಿಗೆ, ಡಕಾಯಿತಿ ಸೇರಿದಂತೆ ಹಲವು ಅಪರಾಧಗಳ ಆರೋಪ ಹೊತ್ತಿರುವ ಸುದೀರ್ಘ ಇತಿಹಾಸವನ್ನ ಹೊಂದಿದ್ದಾನೆ. ಕಳೆದ ಎರಡು ದಶಕಗಳಿಂದ ರೌಡಿಸಂನಲ್ಲಿ ಇವನದ್ದೇ ದೊಡ್ಡ ಹೆಸರು. ನಾಗ ಈ ಹಿಂದೆ ಹಲವು ಜೈಲು ಶಿಕ್ಷೆಯನ್ನ ಅನುಭವಿಸಿದ್ರೆ ಇನ್ನೂ ಹಲವು ಪ್ರಕರಣಗಳಲ್ಲಿ ವಿಚಾರಣೆಯನ್ನ ಎದುರಿಸ್ತಾ ಇದ್ದಾನೆ. ಎರಡ್ ಸಾವಿರದ ಹದಿನೇಳರಲ್ಲಿ ಇನ್ನೊಬ್ಬ ರೌಡಿ ಕೋರಮಂಗಲ ಬಬ್ಲಿ ಕೊಲೆಯಲ್ಲಿ ಭಾಗಿಯಾಗಿದ್ದಕ್ಕೆ ಆರೋಪಿ ಮತ್ತು ಬಂಧನವನ್ನ ಮಾಡಲಾಯಿತು. The Indian ಎಕ್ಸ್ಪ್ರೆಸ್ನ ವರದಿಯ ಪ್ರಕಾರ ನಾಗ ಕೋರಮಂಗಲ ಬಬ್ಲಿ ಜೊತೆ ಗ್ಯಾಂಗ್ ವಾರ್ನಲ್ಲಿ ಭಾಗಿಯಾಗಿದ್ದ ಅಂತ ಹೇಳಲಾಗುತ್ತೆ.
ನಾಗ ಪ್ರಸ್ತುತ ಐದು ಕೊಲೆ ಅಥವಾ ಕೊಲೆ ಯತ್ನದ ಆರೋಪವನ್ನ ಎದುರಿಸ್ತಾ ಇದ್ದು, ಅದು ವಿಚಾರಣೆಯ ಹಂತದಲ್ಲಿದೆ. ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಆತನ ವಿರುದ್ಧ ಏಳು ಕೊಲೆ ಸೇರಿದಂತೆ ಇಪ್ಪತ್ಮೂರು ಕ್ರಿಮಿನಲ್ ಮೊಕದ್ದಮೆಗಳನ್ನು ದಾಖಲಿಸಲಾಗಿದೆ. ಹಣ ಪಡೆದುಕೊಳ್ಳೋಕೆ ಸುಲಿಗೆ, ಹಫ್ತಾ ಹೀಗೆ ಹಲವು ಮಾರ್ಗಗಳಲ್ಲಿ ಈ ವಿಲ್ಸನ್ ಗಾರ್ಡನ್ ನಾಗನ ಹೆಸರು ಕೇಳಿ ಬರುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಾಗನ ವಿರುದ್ಧ Narcotic Drugs and Psychotropic Substances Act ಅಂದರೆ N D P S Act ಅಡಿಯಲ್ಲಿ ಪ್ರಕರಣವನ್ನು ದಾಖಲು ಮಾಡಲಾಗಿದೆ. ಈ ಕೇಸ್ ಈಗ ಕೋರ್ಟ್ನಲ್ಲಿದೆ. ನಾಗನ ಹೆಸರು ಬೆಂಗಳೂರಿನಲ್ಲಿ ದೊಡ್ಡದಾಗಿ ಸೌಂಡ್ ಮಾಡಿದ್ದೆ ಸಿದ್ದಾಪುರ ಮಹೇಶ ಮರ್ಡರ್ ಕೇಸ್ನಲ್ಲಿ. ಆಗಸ್ಟ್ ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರು ಜೈಲಿನ ಎದುರೇ ಸಿದ್ದಾಪುರ ಮಹೇಶ್ನನ್ನ ಬರ್ಬರವಾಗಿ ಹತ್ಯೆ ಮಾಡಿದ್ದ ವಿಲ್ಸನ್ ಗಾರ್ಡನ್ ನಾಗ. ನಾಗ ಆತನ ಆಪ್ತ ಡಬಲ್ ಮೀಟರ್ ಮೋಹನ ಮತ್ತು ಸಿದ್ದಾಪುರ ಮಹೇಶ್ ಹತ್ಯೆಯಲ್ಲಿ ಭಾಗಿಯಾಗಿರುವ ಇತರ ಇಪ್ಪತ್ತು ಜನರ ವಿರುದ್ಧ ಬೆಂಗಳೂರು ಪೊಲೀಸರು ಕರ್ನಾಟಕ ಸಂಘಟಿತ ಅಪರಾಧ ನಿಯಂತ್ರಣ ಕಾಯ್ದೆಯನ್ನ ಜಾರಿಗೊಳಿಸಿದ್ದಾರೆ. ಸಿದ್ದಾಪುರ ಮಹೇಶ ಮರ್ಡರ್ ನಂತರ ಎಸ್ಕೇಪ್ ಆಗಿದ್ದಂಥ ನಾಗ ಆಗಸ್ಟ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ತನ್ನ ಜೊತೆ ಇರುವ ಡಬಲ್ ಮೀಟರ್ ಮೋಹನ್ ಜೊತೆ ಬಂದು ಸರೆಂಡರ್ ಆಗಿದ್ದ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಇದೇ ವಿಲ್ಸನ್ ಗಾರ್ಡನ್ ನಾಗನನ್ನ ಗಡಿಪಾರು ಕೂಡ ಮಾಡಲಾಗಿತ್ತು. ಈಗ ನರೇಂದ್ರ ಮೋದಿಯವರ ಸಂಪುಟದಲ್ಲಿರುವ ಜಲಶಕ್ತಿ ಸಚಿವಾಲಯದ ರಾಜ್ಯ ಸಚಿವರಾಗಿರುವ ಸೋಮಣ್ಣ ಅವರನ್ನ ಭೇಟಿ ಮಾಡಿ ಅದು ಕೂಡ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡಿಬಿಟ್ಟಿತ್ತು. ಇದೇ ವಿಲ್ಸನ್ ಗಾರ್ಡನ್ ನಾಗನ ಹೆಸರು ಬೆಂಗಳೂರು ಕಂಡಂತ ಇನ್ನೊಂದು ಡೆಡ್ಲಿ ಮರ್ಡರ್ ಅದು. ಆ ಮರ್ಡರ್ನಲ್ಲಿ ಇದೇ ವಿಲ್ಸನ್ ಗಾರ್ಡನ್ ನಾಗನ ಹೆಸರು ಕೇಳಿಬಂದಿತ್ತು. ಆ ಮರ್ಡರೇ ಕಡಬಗೆರೆ ಸೀನನ ಶೂಟೌಟ್. ಇಷ್ಟೆಲ್ಲ ಆದ ನಂತರ ಪದೇ ಪದೇ ಪರಪ್ಪನ ಅಗ್ರಹಾರಕ್ಕೆ ಬಂದು ಹೋಗಿ ಬರುವ ವಿಲ್ಸನ್ ಗಾರ್ಡನ್ ನಾಗ ಒಂದು ರೀತಿಯಲ್ಲಿ ಪರಪ್ಪನ ಅಗ್ರಹಾರ ಜೈಲನ್ನೇ ಆಳ್ವಿಕೆ ಮಾಡ್ತಿದ್ದಾನೆ ಅಂತ ಹೇಳಲಾಗುತ್ತೆ. ಈಗ ಇದೇ ನಾಗನ ಸಹವಾಸ ಮಾಡಿರೋದು ನಟ ದರ್ಶನ್. ಆದರೆ ನಟ ದರ್ಶನ್ಗೆ ಇಷ್ಟು ಕುಖ್ಯಾತ ರೌಡಿಯ ಸಹವಾಸ ಯಾಕೆ ಅನ್ನೋ ಪ್ರಶ್ನೆ ಕೂಡ ಕಾಡದೆ ಇರೋದಿಲ್ಲ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಈಗ ದರ್ಶನ್ ಜೊತೆಗೆ ವಿಲ್ಸನ್ ಗಾರ್ಡನ್ ನಾಗ ಇರೋ ಫೋಟೋ ವೈರಲ್ ಆದ ನಂತರ ಎಲ್ಲರೂ ಕೇಳ್ತಾ ಇರೋದು ಯಾರು ಈ ವಿಲ್ಸನ್ ಗಾರ್ಡನ್ ನಾಗ? ಅದರಲ್ಲೂ ದರ್ಶನ್ ಯಾಕೆ ಇವರನ್ನ ಭೇಟಿ ಮಾಡಿದ್ದಾರೆ? ದರ್ಶನ್ ಭೇಟಿ ಮಾಡಿದ್ದಾರೆ ಅಂದ್ರೆ ಆತನ ಬಗ್ಗೆ ತಿಳಿದುಕೊಂಡು ಬಿಡೋಣ ಅಂತ. ಆದರೆ ಈ ವಿಲ್ಸನ್ ಗಾರ್ಡನ್ ನಾಗನದ್ದು ಹೊಗಳಿಕೆಯ ಇತಿಹಾಸ ಏನಲ್ಲ, ಎಷ್ಟೋ ಕುಟುಂಬಗಳಿಂದ ಶಾಪ ಹಾಕಿಸಿಕೊಂಡ ವ್ಯಕ್ತಿತ್ವ. ಈಗ ಈ ಸಿಗರೇಟ್ ಚಟದಿಂದ ದರ್ಶನ್ಗೆ ಸಂಕಷ್ಟ ಎದುರಾಗಿರುವುದಂತೂ ಖಂಡಿತ. ಒಟ್ಟಾರೆ ದರ್ಶನ್ ಮೇಲೆ ಎರಡು ಎಫ್ಐಆರ್ ದಾಖಲಾಗಿದೆ. ಹಾಗೆ ಇವತ್ತು ರಾತ್ರಿ ಅಥವಾ ನಾಳೆ ಬೆಳಗ್ಗೆ ದರ್ಶನ್ನನ್ನ ಅತಿ ಕಠಿಣ ಜೈಲ್ ಎನಿಸಿಕೊಂಡಿರುವ ಬಳ್ಳಾರಿ ಜೈಲ್ಗೆ ಶಿಫ್ಟ್ ಮಾಡೋ ಪ್ಲಾನ್ ನಡೀತಾ ಇದೆ. ಪರಪ್ಪನ ಅಗ್ರಹಾರ ರೀತಿ ಬಳ್ಳಾರಿ ಜೈಲ್ನಲ್ಲಿರೋ ಹಾಗಿಲ್ಲ. ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ಸ್ ತುಂಬಿರುವ ಜಾಗದ ಹೆಸರೇ ಬಳ್ಳಾರಿ ಜೈಲ್. ಅದೇನೇ ಇರಲಿ, ಅಷ್ಟೆಲ್ಲ ಆದಮೇಲಾದರೂ ನಟ ದರ್ಶನ್ ಇಂತಹವರ ಸಹವಾಸವನ್ನ ಬಿಟ್ಟು ಒಳ್ಳೆಯ ನಡತೆಯ ಕಡೆ ಗಮನ ಹರಿಸಲಿ ಎಂಬುದೇ ನಮ್ಮ ಆಶಯ. Bureau report, Namma TV Mysuru.